ಸಬ್ಜೆಕ್ಟ್ಗಳು ಬಹಳ ಇಂಪಾರ್ಟೆಂಟ್ ಕೂಡ ಆಗತ್ತೆ. ಸೊ ಹಾಗಾಗಿ ಮೇಡಮ್ ಅವರು ಡೈರೆಕ್ಟ್ ಮಾಡೋದಿದೆಯಲ್ಲ, ಅದು ವಿಶೇಷವಾದಂಥದ್ದು. ಆ್ಯಕ್ಟರ್, ಓಕೆ, ಡೈರೆಕ್ಟರ್ ಮತ್ತು ಮಹಿಳೆ ಅಂತ ಹೇಳಿದ್ರಲ್ಲ, producer, okay okay, sorry. So ಇವ್ರಿಗೆ ಒಳ್ಳೇದಾಗಲಿ, ಚಿತ್ರ ಚೆನ್ನಾಗಿ ಬರಲಿ. ಬಹಳಷ್ಟು ಮಕ್ಕಳ ಹತ್ಯೆಗಳು ಕಾರಣಗಳು ಬೇರೆ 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 ಕಾರಣಗಳಿಗಾಗ್ತಾ ಇದೆ. ಒಂದು ಬಡತನ ಅನ್ನೋ ಕಾರಣಕ್ಕಾಗ್ತಾ ಇದೆ, ಒಂದು ಹೆಣ್ಮಗು ಬೇಡಪ್ಪ ನಮಗೆ, ಅದನ್ನು ಸಾಕೋದು ಮತ್ತು ಅದನ್ನು ಜೋಪಾನ ಮಾಡೋದು ಮತ್ತು ಗಂಡನ ಮನೆಗೆ ಕಳಿಸೋದು ಜವಾಬ್ದಾರಿ ಮತ್ತು ಹೊರೆ, ಹೆಣ್ಮಕ್ಳು ಅಂದರೆ ಒಂದು ದೊಡ್ಡ ಹೊರೆ ಅನ್ನೋ ಥರದಲ್ಲಿ ಭಾವನೆಗಳಿರುವಂಥದ್ದು. ಮತ್ತು ಗಂಡು ಮಕ್ಕಳು ಅಂತಂದರೆ ಒಂದು ವಂಶೋದ್ಧಾರಕ ಅನ್ನುವಂಥ ಒಂದು ಫೀಲ್ ಇದೆಯಲ್ಲ, ಅದು ಕುಟುಂಬದಲ್ಲೇ ಬಹಳಷ್ಟು ಜನ ಅಂದರೆ ಎಸ್ಪೆಷಲಿ ಅತ್ತೆ ಮಾವ ಈ ಥರದ ಒಂದು ಕ್ಯಾರೆಕ್ಟರ್ಸ್ ಇರುತ್ತಲ್ಲ, ಹೆಣ್ಣೆ ಅಂತಲ್ಲ, ಇನ್ ಜನರಲಿ ತಂದೆಗೂ ಬೇಕಾಗತ್ತೆ ನನ್ನ ವಂಶೋದ್ಧಾರಕ ಅನ್ನೋಂಥ. ಸೊ ಹಾಗಾಗಿ ಅದು ಒಂದು ನಮ್ಮ ಸತ್ತಾಗ ಕೊಳ್ಳಿ ಇಡೋಕೆ ಬೇಕು ಅಂತೇಳಿ ನಾನು ಮೊನ್ನೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ. ಅದರ ಅಗತ್ಯನೇ ಇಲ್ಲ, ಯಾರು ಬೇಕಾದರೂ ಇಟ್ಟರು ಆ ಸತ್ತ ಹೆಣಕ್ಕೆ ಯಾರಿಟ್ರು ಅಂತ ಏನೂ ಗೊತ್ತಾಗೋದಿಲ್ಲ. ಸೊ ಈ ಸಂಪ್ರದಾಯಗಳನ್ನೆಲ್ಲ ಮಾಡ್ಕೊಂಬಂದಿರ್ತಕ್ಕಂಥದ್ದು ನಾವೇ ಮತ್ತು ನಮ್ಮ ಸಮಾಜವೇ. ಸೊ ಹಾಗಾಗಿ ಇಂಥ ಒಳ್ಳೆಯ ಸಬ್ಜೆಕ್ಟನ್ನು ಅವ್ರು ಇಟ್ಕೊಂಡಿದ್ದಾರೆ. ಇದು ಚಿತ್ರ ಯಶಸ್ವಿಯಾಗಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ, ಹಾರೈಸೋಣ, ಒಳ್ಳೆಯದಾಗಲಿ. ಆ್ಯಂಡ್ ನನಗನ್ಸುತ್ತೆ ಇಂಥ ಚಿತ್ರಗಳು ನಮ್ಮ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಮಾಡುವಂಥದ್ದು ತುಂಬ ಕಷ್ಟವಾದಂತಹ ಕೆಲಸ ಇದು. ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಭಾಮ, ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಲಾಭಗಳ ದೃಷ್ಟಿ ಇಟ್ಕೊಂಡು ಮಾಡಿದಾಗ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ. ಬಟ್ ಉದ್ದೇಶ ಒಳ್ಳೇದಿದೆಯಲ್ಲ, ಆ ಉದ್ದೇಶದ ಕಡೆ ನಿಮ್ಮ ಗಟ್ಟಿ ಮನಸ್ಸಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ನಿಮ್ಗೆ ಒಳ್ಳೇದಾಗಲಿ, ನಿರ್ದೇಶಕರಿಗೆ ಒಳ್ಳೇದಾಗಲಿ, ಎಲ್ಲ ತಾಯಿಯ ಒಂದು ಪಾತ್ರ ಮಾಡಿದವ್ರಿಗೆ ಒಳ್ಳೇದಾಗಲಿ. ಎಂಕರೇಜ್ಮೆಂಟ್ ಭಾಮ ಯಾವತ್ತೂ ಎಲ್ಲ ಹೆಣ್ಮಕ್ಳಿಗೂ ತುಂಬ ಚೆನ್ನಾಗಿ ಕೊಡ್ತಾರೆ ಏನೋ ಒಂದು. ಸೊ ಹಾಗಾಗಿ ಬ್ರದರ್ ಅಂತಲೇ ನಮ್ಮೆಲ್ರಿಗೂ ಅವ್ರನ್ನ ಕರೆಯೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಅಶೋಕ್ ಸರ್ ಬಂದಿದ್ದಾರೆ, ತುಂಬ ಸಂತೋಷ. ಅವರು ಸಹ ಈ ರೀತಿಯಾದ ಚಿತ್ರಗಳಿಗೆ ಮತ್ತು ಬಹಳ ಹತ್ತಿರದವರಿಗೆ ಬಹಳ ಸಪೋರ್ಟಿವ್ ಆಗಿರ್ತಾರೆ, ಅದನ್ನು ನಾವು ನೋಡಿರ್ತಕ್ಕಂಥದ್ದು. ಸೊ ಇವರ ಸಪೋರ್ಟ್, ನಮ್ಮಗಳ ಸಪೋರ್ಟ್ ಯಾವುದೇ ಕಾರಣದಲ್ಲೂ ನಮ್ಮಿಂದ ಕಲಾವಿದರಾಗಿ ನಿಮ್ಗೇನಾದರೂ ನಮ್ಮ ಅಗತ್ಯತೆ ಇದ್ದರೂ ಕೂಡ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ನೀಡ್ತೇನೆ.
ಅಲ್ಲೋಗಿ ಅವ್ರನ್ನ ಆ ಕಡೆ ಕಳಿಸಿ, ಅವ್ರನ್ನ ಆ ಕಡೆ ಕಳಿಸಿ.
ನಮಸ್ಕಾರ.
ಧನ್ಯವಾದ.
ಮಾತಾಡೋಣ, ಖಂಡಿತವಾಗ್ಲೂ ಮಾತಾಡೋಣ, ಖಂಡಿತ ಮಾತಾಡೋಣ, ಸರ್ಕಾರದ ಜೊತೆ ಮಾತಾಡೋಣ.
ಹಾಗೆ ತಾಯಿಯ ಪಾತ್ರ ಅಂತ ಬಂದ್ರೆ ಅದಕ್ಕೆ ಇನ್ನೊಂದು ಅನ್ವರ್ಥಕ ಅಂತಂದ್ರೆ ನಮ್ಮ ಉಮಾಶ್ರೀ ಅಮ್ಮ ಅವರು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗಲೂ ನಾವು ನೋಡ್ತಾ ಇರ್ತೀವಲ್ಲ, ಅಲ್ಲಿ ನೋಡ್ಬೇಕಾದ್ರೆ ಎಂಥ ಕಲ್ಮನ್ಸಿನವ್ರಿಗೂ ಕೂಡ ಕಣ್ಣೀರು ಬಂದ್ಬಿಡುತ್ತೆ ಅಂತ ಅಭಿಜಾತ ಕಲಾವಿದೆ ಬಂದಿದ್ದಕ್ಕೆ ಧನ್ಯವಾದಗಳು. ಈಗ ಹಾಗೆ ಸಿನಿಮಾದ ನಿರ್ಮಾಪಕರು, ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ದಯವಿಟ್ಟು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. Thayavva ಒಂದು ಸದಭಿರುಚಿಯ ಚಿತ್ರ, ಸಮಾಜಕ್ಕೆ ಒಂದು ತುಂಬ ಪ್ರಮುಖವಾದಂಥ ಒಂದು ಮೆಸೇಜ್ ಇರುವಂಥ ಚಿತ್ರ. ಇದನ್ನು ಎಲ್ಲರೂ ಇವತ್ತು ದೊಡ್ಡವರು ಇವತ್ತು ಬಂದು ನಮ್ಮ ಈ ವೇದಿಕೆ ಮೇಲೆ ಈ ಸಿನಿಮಾಗಾಗಿ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಆನಂದ ತಂದಿದೆ ಅಂತ ಹೇಳಕ್ ಬಯಸ್ತೀನಿ. ಚಿತ್ರದ ವಿಚಾರವಾಗಿ ಹೇಳಬೇಕಂದ್ರೆ, ಸಂಗೀತದ ವಿಚಾರವಾಗಿ ಇದರಲ್ಲಿ 11 ಹಾಡುಗಳು, ಎಲ್ಲ ಬಿಟ್ ಸಾಂಗ್ಸ್ ಇರೋದು, ಯಾವುದು ಕಂಪ್ಲೀಟ್ ಸಾಂಗ್ ಅಂತ ಇಲ್ಲ. 11 ಹಾಡುಗಳು ಜಾನಪದ ಶೈಲಿಯಲ್ಲಿ ಮೂಡಿ ಬಂದಿರುವಂಥ ಹಾಡುಗಳು. ಇದು ಸನ್ನಿವೇಶದ ಜೊತೆ ಜೊತೆಯಲ್ಲೇ ಹೋಗೋದ್ರಿಂದ ಅದು ಕತೆಗೆ ಅನುಗುಣವಾಗಿ ಆಗೋ ರೀತಿಲಿ ತುಂಬ ಕಷ್ಟಪಟ್ಟು ಈ ಹಾಡುಗಳನ್ನೆಲ್ಲ ನಾವು ರಾಗ ಸಂಯೋಜನೆ ಮಾಡಿದ್ದೀವಿ. ಜೊತೆಗೆ ನಮ್ಮ ನಿರ್ದೇಶಕರು ಯಾವಾಗಲೂ ಅಷ್ಟೇ ನನ್ನ ಜೊತೆಲಿದ್ದು ಅವರ ಒಂದು ಥಾಟ್ಸ್ ಏನಿತ್ತು ಅದನ್ನು ನಾವು ಇನ್ನೂ ಸಿನಿಮಾ ನೋಡಿರಲ್ಲ, ಆಗಲೇ ಹಾಡು ಮಾಡಬೇಕು ಅಂತ ವಿಚಾರದಲ್ಲಿ ಅವರು ನನ್ನ ಜೊತೆಲಿದ್ದು ಯಾವಾಗ್ಲೂ ರಾತ್ರಿ 12 ಗಂಟೆಗೂ ಸಹ ನಾವು ಕೆಲವೊಮ್ಮೆ ಫೋನ್ಗಳಲ್ಲಿ ಡಿಸ್ಕಸ್ ಮಾಡಿರೋದುಂಟು. ಸರ್ ಈ ಥರ ಇದೆ, ಸ್ವಲ್ಪ ಕನ್ಫ್ಯೂಷನ್ ಇದೆ ಹೇಗೆ, ಆವಾಗಲೂ ಒಂದು ಹಾಫ್ ಆನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿ ಆನ್ ಫೋನ್ ಓವರ್ ಫೋನ್ ನನಗೆ ಹೇಳಿ ಈ ಥರ ಅಲ್ಲ ಈ ಥರ ಅಂತ ಹೇಳಿ ಎಲ್ಲ ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದ್ದಾವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಹಿನ್ನೆಲೆ ಸಂಗೀತನೂ ಕೂಡ ನಡೀತಾ ಇದೆ, ಇನ್ನೇನು ಮುಕ್ತಾಯದ ಹಂತದಲ್ಲಿದೆ, ಅತಿ ಶೀಘ್ರದಲ್ಲೇ ಸೆನ್ಸರ್ ಕೂಡ ಆಗಲಿದೆ ಚಿತ್ರ. ಸೊ ಈ ಒಂದು ಸದಭಿರುಚಿಯ ಚಿತ್ರಕ್ಕೆ ನೀವೆಲ್ಲರೂ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಈ ಒಂದು 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಟೈಟಲ್ ಲಾಂಚ್ಗೆ ಆಗಮಿಸಿರುವಂಥ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವ್ರಿಗೆ ಸ್ವಾಗತ, ಮತ್ತು ಖ್ಯಾತ ನಟಿಯಾದಂಥ ಉಮಾಶ್ರೀ ಮೇಡಮ್ ಅವ್ರಿಗೂ ಸ್ವಾಗತ. ಮತ್ತು ನಮ್ಮ ಈ ಸಿನಿಮಾ ಮಾಡೋದಕ್ಕೆ ನನಗೆ ಮುಖ್ಯ ಸಪೋರ್ಟ್ ಆಗಿರೋಂಥ ಭಾಮ ಹರೀಶ್ ಅವರು, ಅವರಿಂದನೇ ನಾನು ಇನ್ಸ್ಪೈರ್ ಆಗಿ ಒಂದು ಒಳ್ಳೆ ಸಬ್ಜೆಕ್ಟ್ ಇತ್ತು. ಆ ಸಬ್ಜೆಕ್ಟ್ನ ಅಂದರೆ ತುಂಬ ಒಳ್ಳೆ ಸಬ್ಜೆಕ್ಟ್ ಇತ್ತು. ಅದನ್ನು ಹೆಂಗೆ ಯಾವ ಥರ ಇದು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನಾನು ನನ್ನ ಫ್ರೆಂಡ್ ಒಂದ್ಸಲ ಡಿಸ್ಕಸ್ ಮಾಡಬೇಕಾದ್ರೆ ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದೆ. ಮಾತಾಡಿದಾಗ ಅವ್ರಿಗೆ ತುಂಬ ಇಷ್ಟ ಆಯಿತು ಆ್ಯಕ್ಟಿಂಗ್ ಮಾಡಬೇಕು. ಚಿಕ್ಕ ಅಂದರೆ ಅವ್ರು ಸುಮಾರು ಮದುವೆ ಮುಂಚೆಯಿಂದನೂ ಅವ್ರಿಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ತುಂಬ ಇಷ್ಟ ಆಯಿತು. ಅವ್ರ ಎಜುಕೇಷನ್ ಇದು ಫೀಲ್ಡ್ಗೆ ಹೋಗಿರೋದ್ರಿಂದ ಅವ್ರಿಗೆ ಚಾನ್ಸ್ ಸಿಕ್ಕಿರಲಿಲ್ಲ. ಈ ಥರ ನಾನು ಹೇಳ್ದಾಗ ಅವರು ಹೌದು ನನಗೂ ಇಂಟ್ರೆಸ್ಟ್ ಇದೆ, ಯಾಕೆ ಮಾಡಬಾರ್ದು ಅಂತ ಅವ್ರು ಹೇಳಿದಾಗ ನಾನು ಅವರು ಭಾಮ ಹರೀಶ್ ಸರ್ನ ಮೀಟ್ ಮಾಡಿದ್ವಿ. ಸೊ ಅವ್ರು ಮೀಟ್ ಮಾಡಿದಾಗ ಆಯಿತು ಮಾಡೋಣ ಅಂತ ಅವ್ರು ಧೈರ್ಯ ಕೊಟ್ಟರು. ಹಾಗೆ ನಮ್ಮ ಪವನ್ ಸರ್ ಅವರು ಅವರು ಸಜೆಸ್ಟ್ ಮಾಡಿದ್ರು, ಡೈರೆಕ್ಷನ್ಗೆ ಅವ್ರಿಗೂ ಒಪ್ಸಿದ್ವಿ. ಮತ್ತು ಆರ್ಯನ್ ಸರ್ ಅವ್ರ ಮ್ಯೂಸಿಕ್ ಇದು ಮಾಡಿದ್ರು. ಸೊ ಎಲ್ಲ ಚೆನ್ನಾಗಾಯಿತು. ನೋಡಿ, ನಿಮ್ಮೆಲ್ಲರೂ ಸಪೋರ್ಟು ನಮಗೆ ಬೇಕು. So this is the first production. ನಿಮ್ಮ ದಯವಿಟ್ಟು ನಮ್ಮ ಮಾಧ್ಯಮದವರು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನಮಗೆ. Thanks.
ಧನ್ಯವಾದಗಳು. Thank you so much. ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ.
ಇರಿ, ಫಸ್ಟ್ ಅವ್ರು ತಗೊಂಬಳ್ಳಿ, ಆಮೇಲೆ ನಾವು ತಗೊಂಬ.
ಈಕೆ ಉರಿದೆದ್ದಾಳು ಮಗ ಕೆಟ್ಟರೆ ಗಂಡ ಬೇರೆ ಕಡೆ ಹೋದಾಗ ಮಾತ್ರ. ಅಂದ್ರೆ ತಾಯಿ ಎಲ್ಲ ರೂಪಕವಾಗಿಯೂ ಎಲ್ಲ ಪಾತ್ರವನ್ನು ಸಮರ್ಥವಾಗಿ ನಿಭಾಯಿಸಬಲ್ಲಂತಹ ಶಕ್ತಿ ಇರುವಂಥವಳು ಅಂತ ಅಂತಹ ಒಂದು ಅದ್ಭುತವಾದ ಶೀರ್ಷಿಕೆಯನ್ನ ತಾಯವ್ವ ಅನ್ನುವಂಥ ಸಿನಿಮಾ ಕನ್ನಡ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಿದೆ. ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಆರ್ ಅಶೋಕ್ ಅವರಿಗೂ ಕೂಡ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಧನ್ಯವಾದಗಳು. ಹಾಗೆ ತಾಯವ್ವ ಅನ್ನುವಂಥ ಸಿನಿಮಾಗೆ ತಾಯಿ ಅನ್ನುವಂಥ ಪಾತ್ರಕ್ಕೆ ಮತ್ತೊಂದು ಅನ್ವರ್ಥದಂತಿರುವಂಥ ಉಮಾಶ್ರೀಯಮ್ಮ ತಮಗೂ ಕೂಡ ಧನ್ಯವಾದಗಳು. ಹಾಗೆ ಇಡೀ ಚಿತ್ರತಂಡಕ್ಕೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಈ ಒಂದು ಸಿನಿಮಾ ಕನ್ನಡಿಗರಿಗೆ ತಲುಪಬೇಕು ಅಂತಂದ್ರೆ ಅದಕ್ಕೆ ಸಂಪರ್ಕ ಸೇತುವೆ ಆಗಿರುವಂತಹ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಚಿತ್ರತಂಡದ ಪರವಾಗಿ ಹೃದಯ ಸ್ಪರ್ಶಿ ಧನ್ಯವಾದಗಳು.
ಮೇಡಮ್, ಕಲಾವಿದರು ಅವ್ರು ಕೊಡ್ರಿ, ಕಲಾವಿದರು ಕೊಡಿ. ಒಳ್ಳೇದಾಗ್ಲಿ ಎಲ್ಲರೂ, ಒಳ್ಳೇದಾಗ್ಲಿ. ಮನೆಗೆ ಹೋದ್ಮೇಲೆ ನಿಮ್ಮ ಯಜಮಾನ್ರೇನೋ ಬೈದಾರೆ, ಹುಷಾರಾಗಿ. How you dare ಅಂತ. ಹ್ಯಾಪಿ ಪಾರ್ಟಿ ಕೊಡ್ತೀವಿ ಅಂತಂಗ. ದೊಡ್ಡ ಎಜುಕೇಶನಲ್ ಬೇಡ, 10,000 ಬೇಡ.
ಸರ್, ಎಲ್ಲ ಮುಂದೆ ನೋಡಿ ಸರ್, ಹಾಗೆ ಇರಿ, ಹಾಗೆ ಇರಿ.
ನಾವು ಇನ್ನೆಲ್ಲಿ ನೋಡ್ತಾ ಇದ್ದೀರಪ್ಪ ಈಗ? ಅಮ್ಮ, ಬರ್ತೀನಿ.
ಇದ್ದಿದ್ರೆ ನಾನು ಬರೀ ಒಂದೇ ಒಂದು ಸ್ಪೀಚ್ ಮಾತ್ರ.